ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನಗಳಲ್ಲಿ ವಯಸ್ಸಿನ ವ್ಯತ್ಯಾಸವಿಲ್ಲದೆ ಕಾಡ್ತಿರುವ ದೊಡ್ಡ ಸಮಸ್ಯೆ ಅಂದ್ರೆ ಅದು ವರಿಕೋಸ್ ವೇನ್ಸ್. ಕಾಲಿನ ನರಗಳು ನೀಲಿ ಬಣ್ಣಕ್ಕೆ ತಿರುಗಿ ಹಗ್ಗದಂತೆ ಉಬ್ಬಿಕೊಳ್ಳುವುದು ಕೇವಲ ನೋಡಲು ಮುಜುಗರ ಉಂಟುಮಾಡುವುದಿಲ್ಲ, ಬದಲಾಗಿ ತೀವ್ರವಾದ ನೋವು ಮತ್ತು ಸುಸ್ತನ್ನು ನೀಡುತ್ತದೆ. ಇವತ್ತಿನ ಈ 15 ನಿಮಿಷಗಳ ವಿಶೇಷ ವಿಡಿಯೋದಲ್ಲಿ ಈ ಸಮಸ್ಯೆಗೆ ಕಾರಣಗಳೇನು ಮತ್ತು ಮನೆಯಲ್ಲೇ ಮಾಡಬಹುದಾದ ಅದ್ಭುತ ಮನೆಮದ್ದುಗಳು ಹಾಗೂ ವ್ಯಾಯಾಮಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ರಕ್ತವು ಕಾಲಿನಿಂದ ಹೃದಯಕ್ಕೆ ಹೋಗುವಾಗ ಗುರುತ್ವಾಕರ್ಷಣೆಯ ವಿರುದ್ಧ ಚಲಿಸಬೇಕು. ನರಗಳಲ್ಲಿರುವ ವಾಲ್ವ್ಗಳು ದುರ್ಬಲವಾದಾಗ ರಕ್ತವು ವಾಪಸ್ ಕೆಳಗೆ ನಿಲ್ಲುತ್ತದೆ. ಇದರಿಂದ ನರಗಳು ಉಬ್ಬುತ್ತವೆ. ಇದಕ್ಕೆ ಮುಖ್ಯ ಕಾರಣಗಳು: ಒಂದೇ ಕಡೆ ಗಂಟೆಗಟ್ಟಲೆ ನಿಂತು ಕೆಲಸ ಮಾಡುವುದು, ಅತಿಯಾದ ದೈಹಿಕ ತೂಕ, ವಂಶಪಾರಂಪರ್ಯ, ಗರ್ಭಾವಸ್ಥೆಯ ಸಮಯದಲ್ಲಾಗುವ ಬದಲಾವಣೆಗಳು. ಇದಕ್ಕೆ ಮನೆಯಲ್ಲೇ ಮಾಡಿಕೊಳ್ಳಬೇಕಾದ ಮನೆಮದ್ದುಗಳು. 1. Apple cider vinegar. Apple cider vinegar ನರಗಳಲ್ಲಿನ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ಸ್ವಲ್ಪ ಹತ್ತಿಯನ್ನು ತೆಗೆದುಕೊಂಡು ಅದನ್ನು ವಿನೆಗರ್ನಲ್ಲಿ ಅದ್ದಿ ಉಬ್ಬಿರುವ ನರಗಳ ಮೇಲೆ ಹಚ್ಚಿ. ದಿನಕ್ಕೆ 2 ಬಾರಿ ಮಸಾಜ್ ಮಾಡದೆ ಹಾಗೆಯೇ ಹಚ್ಚಿಬಿಡಿ. ಇದನ್ನು ಸತತ 2 ತಿಂಗಳು ಮಾಡಿದರೆ ಉತ್ತಮ ಫಲಿತಾಂಶ ಸಿಗ್ತದೆ. 2. ಬೆಳ್ಳುಳ್ಳಿ ಮತ್ತು ಆಲಿವ್ ಎಣ್ಣೆ. ಬೆಳ್ಳುಳ್ಳಿಯಲ್ಲಿ ಉರಿಯೂತ ನಿವಾರಕ ಗುಣಗಳಿವೆ. 5-6 ಬೆಳ್ಳುಳ್ಳಿ ಎಸಳುಗಳನ್ನು ಜಜ್ಜಿ ಅದಕ್ಕೆ 2 ಚಮಚ ಆಲಿವ್ ಎಣ್ಣೆ ಮತ್ತು ಸ್ವಲ್ಪ ಕಿತ್ತಳೆ ರಸ ಸೇರಿಸಿ ಈ ಮಿಶ್ರಣವನ್ನು ಒಂದು ಗಾಜಿನ ಬಾಟಲಿಯಲ್ಲಿ 12 ಗಂಟೆಗಳ ಕಾಲ ಇಡಿ. ನಂತರ ಈ ಎಣ್ಣೆಯಿಂದ ರಾತ್ರಿ ಮಲಗುವ ಮುನ್ನ ಕಾಲಿನ ಕೆಳಗಿನಿಂದ ಮೇಲ್ಮುಖವಾಗಿ, ಅಂದ್ರೆ ಪಾದದಿಂದ ಮೊಣಕಾಲಿನ ಕಡೆಗೆ ಮಸಾಜ್ ಮಾಡಿ. 3. ಕೆಂಪು ಮೆಣಸಿನ ಪುಡಿ. ಇದರಲ್ಲಿ ವಿಟಮಿನ್ ಸಿ ಮತ್ತು ಫ್ಲೇವನಾಯ್ಡ್ಗಳು ಹೆಚ್ಚಾಗಿವೆ. 1 ಗ್ಲಾಸ್ ಬಿಸಿ ನೀರಿಗೆ 1 ಚಮಚ ಕೆಂಪು ಮೆಣಸಿನ ಪುಡಿ, ಖಾರ ಕಡಿಮೆ ಇರುವುದು, ಸೇರಿಸಿ ಕುಡಿಯುವುದರಿಂದ ರಕ್ತ ಹೆಪ್ಪುಗಟ್ಟುವುದು ಕಡಿಮೆಯಾಗುತ್ತದೆ. ಗಮನಿಸಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ಇದನ್ನು ತಪ್ಪಿಸಿ. ಇದಕ್ಕೆ ಮಾಡಬೇಕಾದ ವ್ಯಾಯಾಮ: ಮಲಗುವಾಗ ಕಾಲಿನ ಕೆಳಗೆ 2 ದಿಂಬುಗಳನ್ನು ಇಟ್ಟುಕೊಳ್ಳಿ. ಹೃದಯದ ಮಟ್ಟಕ್ಕಿಂತ ಕಾಲು ಮೇಲೆ ಇರಲಿ. ದಿನಕ್ಕೆ ಕನಿಷ್ಠ 30 ನಿಮಿಷ ನಡೆಯುವುದು ನರಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಾಲಿನ ಸ್ನಾಯುಗಳನ್ನು ಬಲಪಡಿಸಲು ಸೈಕ್ಲಿಂಗ್ ಅಥವಾ ಗಾಳಿಯಲ್ಲಿ ಕಾಲು ಆಡಿಸುವುದು ಮಾಡಿ. ತೂಕ ಕಡಿಮೆ ಮಾಡಿಕೊಳ್ಳುವುದು ನರಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡ್ತದೆ. ಅಲ್ಲದೆ ಈ ತಪ್ಪುಗಳನ್ನು ಮಾಡಲೇಬೇಡಿ. ಒಂದೇ ಕಡೆ ಹೆಚ್ಚು ಹೊತ್ತು ನಿಲ್ಲಬೇಡಿ ಅಥವಾ ಕುಳಿತುಕೊಳ್ಳಬೇಡಿ. ತುಂಬಾ ಬಿಗಿಯಾದ ಬಟ್ಟೆಗಳನ್ನು ಧರಿಸಬೇಡಿ. ಹೈ ಹೀಲ್ಸ್ ಪಾದರಕ್ಷೆಗಳನ್ನು ಧರಿಸುವುದನ್ನು ಕಡಿಮೆ ಮಾಡಿ. ಉಪ್ಪಿನ ಸೇವನೆ ಕಡಿಮೆ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮನೆಮದ್ದುಗಳನ್ನು ಶ್ರದ್ಧೆಯಿಂದ ಪಾಲಿಸಿದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಆದರೆ ನೆನಪಿಡಿ, ಸಮಸ್ಯೆ ತೀವ್ರವಾಗಿದ್ರೆ ಅಥವಾ ಗಾಯಗಳಾಗ್ತಿದ್ರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.